ನಟ ಪ್ರಥಮ್ ವಿರುದ್ಧ ಹಲ್ಲೆ ಯತ್ನ ಆರೋಪ ಈಗ ತೀವ್ರ ಸ್ವರೂಪ ಪಡೆದಿದೆ. ನಟ ಪ್ರಥಮ್ ಅವರು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರನ್ನ ನಿಂದಿಸಿದ್ದಾರೆ ಎಂದು ಆರೋಪಿಸಿ ಅಂಬೇಡ್ಕರ್ ಸಂಘಟನೆಯ ಮುಖಂಡರು ಪ್ರಥಮ್ ಮುಖಕ್ಕೆ ಮಸಿ ಬಳಿಯಲು ಮುಂದಾಗಿದ್ದಾರೆ. ಹೌದು, ನಟ ಪ್ರಥಮ್ ವಿಚಾರಣೆ ಮುಗಿಸಿ ವಾಪಸ್ಸಾಗುವಾಗ ಮುತ್ತಿಗೆ ಹಾಕಿದ ಅಂಬೇಡ್ಕರ್ ಸಂಘಟನೆಯವರು ಪ್ರಥಮ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನೋಡ ನೋಡುತ್ತಾ ವ್ಯಕ್ತಿಯೊಬ್ಬರು ನಟ ಪ್ರಥಮ್ ಮುಖಕ್ಕೆ ಮಸಿ ಬಳಿಯಲು ಮುಂದಾದರು. ಈ ಸಂದರ್ಭದಲ್ಲಿ ಪೊಲೀಸರು ವ್ಯಕ್ತಿಯನ್ನ ತಡೆದು ಆಗಬಹುದಾಗಿದ್ದ ಅನಾಹುತ ತಡೆದಿದ್ದಾರೆ. ಅದೇನೇ ಇದ್ರೂ ಕನ್ನಡ ಚಿತ್ರರಂಗದಲ್ಲಿ ತೊಡಕು ಕಾಣಿಸಿಕೊಂಡಿದ್ದು ಅದ್ಯಾವಾಗ ಸರಿ ಹೋಗುತ್ತೋ ಕಾದು ನೋಡಬೇಕಾಗಿದೆ.
ಪ್ಲೀಸ್ ಪ್ಲೀಸ್
ಕೇಳಿಸ್ಕೊಳ್ಳಿ, ಚುಚ್ಚು ಕೊಂದವ್ರೆ.
ಮಸಿ ಬಡೀರಿ. ಅಲ್ಲ, ಕಪ್ಪು ಮಸಿ ಬಳಿತೀವಿ ಅವ್ರಿಗೆ. ಬಾಬಾ ಸಾಹೇಬ್ರ ಬಗ್ಗೆ ಏನಕ್ಕೆ ಅವಹೇಳನಕಾರಿ ಯಾವತ್ತು ಮಾತಾಡ್ಬೇಕು?
ಯಾಕೆ ಆವೇಶ? ನಾ ಹೇಳಿಲ್ಲ ಕ್ರಮ
ಮುಂದೆ ಈ ತರ ಮಾಡೋದು ನೀವು? ಕಾನೂನು ಉಲ್ಲಂಘನೆ ಮಾಡಿಲ್ಲ ಸರ್. ಕಾನೂನು ಉಲ್ಲಂಘನೆ ಮಾಡಿಲ್ಲ ಸರ್.
ಕ್ರಮ ಜರುಗಿಸ್ತೀನಿ ಅಂತ.
ಸಾಹೇಬ್ರು ಹೇಳಿದಾರಲ್ವಾ? ಹಂಗೆಲ್ಲ ಮಾಡಂಗಿಲ್ಲ. ಸಾಹೇಬ್ರು ಹೇಳಿದ್ದಾರೆ, ನ್ಯಾಯ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ಕ್ಷಮೆ ಕೇಳೋದು ಇನ್ನೊಂದು ಮತ್ತೊಂದು ಮಾಡ್ತಾರೆ. ಇದು
ಇದು ಏನಪ್ಪ ನೀವೆಲ್ಲ ಕಾನೂನು ತಿಳುವಳಿಕೆ ಕಾನೂನು ಕೈಗೆ ತಗೋಬೋದಾ?
ಸರ್, ನಾವು ಕಾನೂನು ಕೈಗೆ ತಗೊಳ್ಳೋದಕ್ಕಿಂತ ಮುಂಚೆ
ನೀನು ಮಾತಾಡಪ್ಪ.
ಸಾಹೇಬ್ರು ಹೇಳಿದ್ದಾರೆ, ಸಾಹೇಬ್ರು ಹೇಳಿದಾರಲ್ವಾ?
ಎಲ್ಲ ಮಾಡಂಗಿಲ್ಲ ನೋಡು.
ಹಂಗೆಲ್ಲ ಮಾಡಂಗಿಲ್ಲ. ಕಾನೂನು ಸಾಹೇಬ್ರು ಹೇಳಿದ್ದಾರೆ, ನ್ಯಾಯ ಕೊಡ್ತೀನಿ ಅಲ್ವಾ? ಅವರು ಕ್ಷಮೆ ಕೇಳೋದು ಇನ್ನೊಂದು ಮತ್ತೊಂದು ಮಾಡ್ತಾರೆ. ಇದು ಸುಮ್ಮನೆ ಇರು ಮಂಜು.
ಅಲ್ಲ, ಇದು ಏನಪ್ಪ ನೀವೆಲ್ಲ ನಾವು ಕಾನೂನು ತಿಳುವಳಿಕೆ ಇರುವಂತವ್ರು
ನಾವು ನಿಮ್ಗೆ ಬೆಲೆ ಕೊಡ್ತೀವಿ.
ಕಾನೂನು ಕೈಗೆ ತಗೋಬೋದಾ ನೀವು ಹೇಳ್ರಿ?
ಸರ್, ನಾವು ಕಾನೂನು ಕೈಗೆ ತಗೊಳ್ಳೋದಕ್ಕಿಂತ ಮುಂಚೆ ಸರ್, ನಾವು ಕಾನೂನು ಕೈಗೆ ತಗೊಳ್ಳೋದಕ್ಕಿಂತ ಮುಂಚೆ ನಾವು ಕೈ ಮಾಡಿಲ್ಲ ಸರ್.
ಮಾಡ್ಬೋದಾ? ನೀನು ಮಾತಾಡಪ್ಪ, ಮಾತಾಡು, ಆರ್ಗ್ಯುಮೆಂಟ್ ಮಾಡು, ಏನ್ ಹೇಳ್ತೆ ಇದ್ ಮಾಡು. ಕೈ ಮಾಡೋದು ತಪ್ಪಲ್ವಾ?
ಕಪ್ಪು ಮಸಿ ಬಳಿಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ.
ಅವೆಲ್ಲ ಮಾಡಕ್ ಹೋಗ್ಬಾರ್ದು ಅವೆಲ್ಲ.
ಕಪ್ಪು ಮಸಿ ಬಳಿಯೋದಕ್ಕೆ ಟ್ರೈ ಮಾಡಿದೀವಿ.
ಅದನ್ನು ತಪ್ಪೇ ಕಾನೂನು ಪ್ರಕಾರವಾಗಿ, ಅದು ತಪ್ಪು ತಾನೆ?
ಸರ್, ಇವಾಗ ನಾವು ತಪ್ಪು ಮಾಡಿ ಆಯ್ತು ಸರ್, ನಿಮ್ಮ ಲೆಕ್ಕಾಚಾರದಲ್ಲಿ ಅದು ತಪ್ಪು ಅಂದ್ರೆ ನಮ್ಮ ಮೇಲೆ ಎಫ್ಐಆರ್ ಮಾಡಿ ಸರ್.
ನೋಡು ಮಂಜು, ನಾನು ಆಗ್ಲೇ ನಿಮ್ಗೆ ಏನ್ ಸಮಾಧಾನವಾಗಿ ಏನ್ ಹೇಳ್ದೆ ಸಮಾಧಾನವಾಗಿ?
ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು, ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಸರ್. ಸರ್, ಕಟ್ಟ ಕಡೆಯ ವ್ಯಕ್ತಿನೂ ಕೂಡ ಬಾಬಾ ಸಾಹೇಬರು ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥದ್ದು ಇದು ನಾವು ಖಂಡಿಸ್ತೀವಿ ಸರ್.
ನೋಡಪ್ಪ, ಬರವಣಿಗೆ ಬರ್ಕೊಡು. ಈ ಕಣ್ಸಪ್ಪ ಒಳ್ಳೇದು, ನೀವು ಮಾಡ್ರಿ. ನೀವೇನೇನ್ ಕಾನೂನು ವ್ಯಾಪ್ತಿಯಲ್ಲಿ ಏನೇನ್ ಮಾಡ್ಕೊಂಡ್ ಮಾಡ್ರಿ. ಬಟ್ ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರಂತಂದ್ರೆ
ಸರ್, ಸ್ಟೇಷನ್ ಅಲ್ಲಿ ಮಾಡಿಲ್ಲ, ಸ್ಟೇಷನ್ ಇಂದ ಈಚೆಗಡೆ ಬಂದಾಗ ಮಾಡಿದೀವಿ
ನಮ್ ಮರ್ಯಾದೆ ಬೇಡವಾ?
ಕಾಂಪೌಂಡ್ ಇದು
ಕಾಂಪೌಂಡ್ ಅಲ್ವಾ?
ಸರ್. ಇದು ಸಾರ್ವಜನಿಕರ ಆಸ್ತಿ. ಅದು ಕೂಡ ಎಸ್ ಪಿ ಸಾಹೇಬ್ರ ಆಫೀಸ್ ಮುಂದೆ
ಅಲ್ಲ ಅಲ್ಲ, ಅದು ಬೇರೆ.
ಆಯ್ತಪ್ಪ, ಅದು ತಪ್ಪಾಗ್ತದೆ, ಅದು ತಪ್ಪಾಗ್ತದೆ ನೋಡು.
ಮಾಡಿರ್ತಕ್ಕಂಥದ್ದು, ಅದು ಕೂಡ ಸಾರ್ವಜನಿಕರ ಆಸ್ತಿ.
ಏನಿದು ರೈಟಿಂಗ್ ಅಲ್ಲಿ ಬರ್ಕೊಡ್ರಿ. ನೀವೇನ್ ಕೊಡ್ತೀರಾ ಕಂಪ್ಲೇಂಟ್, ಅದ್ರ ಪ್ರಕಾರ ಕ್ರಮ ಜರುಗಿಸ್ತೀವಿ. ಈಗ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತದೆ, ಎಲ್ಲಾ ಕಡೆ ಇದ್ರ ಬಗ್ಗೆ.
ಸ್ಟೇಷನ್ ಬಂದಿದಾರಲ್ಲ ಸರ್, ಇಲ್ಲಿ ಕೊಡಿ ಸರ್.
ನೋಡಪ್ಪ ಮಂಜು, ನಿನ್ಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ಅರಿವಿದೆ.
ಹೌದು ಸರ್.
ಈ ಎಲ್ಲಾ ಕಡೆ ದೂರ್ ಕೊಡ್ತಾ ಇರ್ಬೇಕಾದ್ರೆ ಎಲ್ಲಾ ಕಡೆ FIR ಆಗೋದಿಲ್ಲ. ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ FIR ಮಾಡ್ತಾರೆ. ಈಗ ನಾನು ಇಲ್ಲಿ ನೀನ್ ದೂರ್ ಕೊಟ್ಟರುವೆ ನೀವು, ನಾನು ಅದನ್ನ ತಗೊಂಡು ಎಲ್ಲಾಗಿದೆ ಇನ್ಸಿಡೆಂಟ್ ಅನ್ನು ಕಳ್ಸಿಕೊಡ್ತೀನಿ. ಇಲ್ಲೇ ನೀವು ಮ್ಯಾನ್ ಹ್ಯಾಂಡಲ್ ಮಾಡಕ್ ಹೋದ್ರೆ ತಪ್ಪಲ್ವಾ ಅದು?
ಸರ್, ನಾವು ಮ್ಯಾನೇಜ್ ಮಾಡಿಲ್ಲ, ನಾವು ಮ್ಯಾನೇಜ್ ಮಾಡಿಲ್ಲ ಸರ್, ನಾವು ಮ್ಯಾನ್ ಹ್ಯಾಂಡಲ್ ಮಾಡಿಲ್ಲ.
ತಪ್ಪು ಮಂಜು, ಅದು ಮಾಡಕ್ ಹೋಗ್ಬಾರ್ದು. ನೀವೊಂದು ಸಂಘಟನೆಯಲ್ಲಿ ಇದ್ದೀರಾ, ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ, ಮಾಡಕ್ ಹೋಗ್ಬಾರ್ದು.
ಇಲ್ಲಿ ಫೋಟೋಸ್ ಇದೆ, ವಿಡಿಯೋಸ್ ಇದೆ, ಇಲ್ಲಿ ಮ್ಯಾನ್ ಹ್ಯಾಂಡಲ್ ಯಾರು ಮಾಡಿಲ್ಲ.
ಅದೇ ರೀತಿ ಅವ್ರಿಗೆ ಅಲೋ ಮಾಡಕ್ ಬಿಡ್ರಿ, ಅವ್ರಿಗೆ ಹೋಗ್ ಬಿಡ್ರಿ, ಏ ಕಳ್ಸ್ಕೊಡಪ್ಪ.
ನಾವು ಕಪ್ಪು ಮಸಿ ಬಳಿಯೋದಕ್ಕೆ ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತಾಡಿರ್ತಕ್ಕಂಥ ವ್ಯಕ್ತಿಯನ್ನು
ಸರ್, ದಯವಿಟ್ಟು ಅವ್ರನ್ನ ಸಾರಿ ಕೇಳಕ್ ಒಂದು ಅವಕಾಶ ಮಾಡ್ಕೊಡಿ.
ನೋಡಪ್ಪ, ಅದು ಸಾರಿ ಕೇಳಿಸೋದು ಬಿಡಿಸೋದು ಅವ್ರ ವಿವೇಚನೆಗೆ ಬಿಟ್ಟಿದ್ದು.
ಒಂದ್ ನಿಮಿಷ.
ನಾನ್ ಫೋರ್ಸ್ ಮಾಡಕ್ಕಾಗಲ್ಲ. ನಂದು ಏನ್ ಡ್ಯೂಟಿ ಇದೆ ನಾನ್ ಮಾಡ್ಬೇಕು.
ಏ ಇರಪ್ಪ ಮಂಜು.
ಮಂಜು.
ಧಿಕ್ಕಾರ, ಧಿಕ್ಕಾರ!